ನಮಸ್ಕಾರ ನನ್ನ ಎಲ್ಲ ಅನ್ನದಾತರಿಗೂ. ಇವತ್ತಿನ ವಿಡಿಯೋ ವಿಚಾರ ಏನು ಅಂತಂದ್ರೆ, ಯಾವುದೇ ರೀತಿಯಾದ ಪೂಜೆಯನ್ನ ಮಾಡಬೇಕಾದ್ರೆ, ಒಂದು ಮದುವೆ ಮಾಡೋದಾಗ್ಲಿ ಅಥವಾ ಒಂದು ಪಾಯ ಪೂಜೆ ಮಾಡೋದಾಗ್ಲಿ ಅಥವಾ ಯಾವುದೇ ರೀತಿಯಿಂದ ಶುಭ ಕಾರ್ಯಗಳು ಮಾಡಬೇಕಾದ್ರೆ ಮೊದಲು ಗಣಪತಿ ಪೂಜೆಯನ್ನ ಮಾಡ್ತಾರೆ. ಹಾಗಾದ್ರೆ ಗಣಪತಿ ಮಾಡ್ಕೊ ಬನ್ನಿ ಅಂತ ನಮ್ಮ ಹಳ್ಳಿ ಕಡೆ ಹೇಳಿದಾಗ, ಬೆನಕ ಅಥವಾ ಗಣಪತಿ ಮಾಡ್ಕೊ ಬನ್ನಿ ಅಂದಾಗ ಸ್ವಲ್ಪ ಸಗಣಿ ಮತ್ತೆ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಗಣಪತಿಯನ್ನ ಪೂಜೆ ಮಾಡ್ತಾರೆ. ಯಾತಕ್ಕೋಸ್ಕರ ಗಣಪತಿಯನ್ನ ಸಗಣಿ ಮತ್ತು ಗರಿಕೆಯನ್ನ ಇಟ್ಟು ಪೂಜೆ ಮಾಡ್ತಾರೆ ಅಂತ ವಿಶೇಷತೆ ಏನು? ಯಾತಕ್ಕೋಸ್ಕರ ಗಣಪತಿಯನ್ನ ಮಾಡ್ಬೇಕಾದ್ರೆ ಸಗಣಿಯನ್ನ ಇಟ್ಟು ಗರಿಕೆಯನ್ನೇ ಇಟ್ಟು ಯಾಕೆ ಪೂಜೆ ಮಾಡ್ತಾರೆ? ಅದ್ರ ವಿಶೇಷತೆ ಏನು, ಅದರ ಮಹತ್ವ ಏನು ಎಂಬುದಾಗಿ ನಾವು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಹಾಗಾಗಿ ಯಾರು ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಆಗಿ, ಈ ವಿಚಾರ ನಿಮಗೆ ಮೊದಲು ಗೊತ್ತಿದ್ರೆ ಬೇರೆಯವರಿಗೆ ಇನ್ನೊಬ್ರು ಸಹ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮೊದಲನೇದಾಗಿ ಏನಾಗ್ತದೆ, ಒಂದು ದಿನ ಕೈಲಾಸದಲ್ಲಿ, ಇದು ಪುರಾಣ ಕತೆ, ಬರೆದಿರುವಂತ ಒಂದು ಪುರಾಣ ಕತೆ, ಹಾಗಾಗಿ ಹೇಳ್ತೀನಿ. ಒಂದಿನ ಕೈಲಾಸದಲ್ಲಿ ಗಣಪತಿಯ ಹುಟ್ಟಿದ ಹಬ್ಬ ಮಾಡ್ತಾ ಇರ್ತಾರೆ. ಅಂದ್ರೆ ನಿಮ್ಗೆಲ್ಲ ಗೊತ್ತಿರಂಗೆ ನಿಮ್ಮ ಮಕ್ಳಿಗೆ ಹೆಂಗ್ ಹುಟ್ಟಿರೋ ಹಬ್ಬ ಮಾಡ್ತೀವೋ ಅದೇ ತರ ಹುಟ್ಟಿದ ಹಬ್ಬವನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಏನಾಗ್ತದೆ, ಎಲ್ಲಾ ದೇವಾನ್ ದೇವತೆಗಳು ಬಂದು ಗಣಪತಿಗೆ ಆಶೀರ್ವಾದವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಯಾವ ಶನಿದೇವರು ಮಾತ್ರ ಆ ಒಂದು ಗಣಪತಿಗೆ ಆಶೀರ್ವಾದವನ್ನ ಮಾಡೋದಿಲ್ಲ, ಸೈಡ್ನಲ್ಲಿ ನಿಂತಿರ್ತಾರೆ. ಆಗ ಶಿವ ಬಂದು, ಯಾಕಪ್ಪ ಶನಿದೇವ, ನನ್ನ ಮಗನಿಗೆ ಯಾಕೆ ನೀನು ಆಶೀರ್ವಾದ ಮಾಡ್ತಾ ಇಲ್ಲ, ಯಾತಕ್ಕೋಸ್ಕರ ಆಚೆ ನಿಂತಿದ್ಯಾ ಅಂದಾಗ, ಏನಿಲ್ಲ ಸ್ವಾಮಿ, ನಿಮ್ಗೆ ಗೊತ್ತಿಲ್ವಾ, ನನ್ನ ದೃಷ್ಟಿ ಯಾರ ಮೇಲೆ ಬೀಳುತ್ತೋ ಅವರಿಗೆ ಬಹಳವಾದ ಕಷ್ಟಗಳು ಬರ್ತವೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನೀವು ವರವನ್ನು ಕೊಟ್ಟಿದ್ದೀರಾ, ಹಾಗಾಗಿ ನಾನೇನಾನ ಗಣಪತಿಗೆ ವರವನ್ನು ಕೊಡಲು ಅಥವಾ ಆಶೀರ್ವಾದ ಮಾಡಲು ಹೋದ್ರೆ ಅವನಿಗೆ ಕಷ್ಟ ಪ್ರಾಪ್ ಪ್ರಾಪ್ತಿ ಆಗ್ತದೆ ಅಂದಾಗ ಯಾವ ರೀತಿಯಾಗಿ ಮಹಾಶಿವ ಹೇಳ್ತಾನೆ, ನೋಡಪ್ಪ ಅವನು ವಿನಾಯಕ, ಅವನಿಗೆ ಯಾವುದೇ ರೀತಿಯಾದ ವಿಘ್ನಗಳು ಬರಲ್ಲ, ಬಾ ತೊಂದರೆ ಇಲ್ಲ, ನೀನ್ ಬಂದು ಆಶೀರ್ವಾದ ಮಾಡು ಅಂತಾರೆ. ಪರಮಾತ್ಮನ ಮಾತಿಗೆ ಇಲ್ಲ ಎನ್ನದೆ ಯಾವ ಶನಿದೇವರು ಬಂದು ಯಾವ ಗಣಪತಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದವನ್ನು ಮಾಡುವ ಸಮಯದಲ್ಲಿ ಯಾವ ಶನಿದೇವರ ಆ ಒಂದು ಕ್ರೂರ ದೃಷ್ಟಿ ಗಣಪತಿ ಮೇಲೆ ಬಿದ್ದ್ಬಿಡ್ತದೆ. ಆಗ ಗಣಪತಿಯವ್ರನ್ನ ಕೇಳ್ತಾರೆ ಶನಿದೇವರು, ನೋಡಪ್ಪ ಗಣಪತಿ, ನಾನು ನಿನ್ನನ್ನ ಹಿಡಿಬೇಕಾಗಿ ಪ್ರಾಪ್ತಿಯಾಗಿದೆ, ನನ್ನ ಕ್ರೂರ ದೃಷ್ಟಿ ನಿನ್ನ ಮೇಲೆ ಬಿದ್ದಿದೆ, ಹಾಗಾಗಿ ಎಲ್ಲಾ ದೇವಾನ್ ದೇವತೆಗಳನ್ನ ಹಿಡಿಯೋ ರೀತಿಯಾಗಿ ನಿನ್ನನ್ನ ಹಿಡಿಯಕ್ಕಾಗಲ್ಲ. ಏಕೆ ಅಂತಂದ್ರೆ ನೀವು ಎಲ್ಲಾ ಮನುಷ್ಯರ ರೀತಿ ಹಿಡಿಯೋಕ್ಕಾಗಲ್ಲ, ನೀವು ದೇವಾನ್ ದೇವತೆಗಳು. ಹಾಗಾಗಿ ಯಾವ ರೀತಿಯಾಗಿ ನಿಮ್ಮನ್ನ ಕೇವಲ ಏಳುವರೆ ಗಳಿಗೆ ನಮ್ಮ ಗುರುಗಳು ಹಿಡಿದ್ನಲ್ಲ ಆ ರೀತಿಯಾಗಿ ಏಳುವರೆ ಗಳಿಗೆ ಕಾಲ ನಾನು ಹಿಡಿತೀನಿ, ಹಾಗಾಗಿ ನೀವು ಯಾವಾಗ ಹಿಡಿಬೇಕು ಅಂತ ಹೇಳಿ ಅವಾಗ ಬಂದು ನಾನು ನಿಮ್ಮನ್ನ ಹಿಡಿಯುತ್ತೇನೆ ಅಂದಾಗ ಯಾವ ಗಣಪತಿ ಹೇಳ್ತಾರೆ, ಯಾವಾಗ ಏನ್ ಸ್ವಾಮಿ, ಬೆಳಗ್ಗೆನೆ ಬಂದ್ಬಿಡಿ, ನಾನು ಸಿದ್ಧವಾಗಿರ್ತೀನಿ ಅಂತೇಳಿ ಮಹಾಗಣಪತಿಯವರು ಹೇಳ್ತಾರೆ. ಆಗ ಶನಿದೇವರು ಏನ್ ಮಾಡ್ತಾನೆ, ನಾಳೆ ಬೆಳಗ್ಗೆ ಯಾವ ಆರು ಗಂಟೆ ಸಮಯ ಅಷ್ಟಕ್ಕಾಗ್ಲೇ ಕೈಲಾಸದ ಬಾಗಿಲು ಬಂದು ನಿಂತಿರ್ತಾರೆ. ಆಗ ಗಣಪತಿಯವರು ಆಚೆ ಬಂದು ನೋಡ್ತಾರೆ, ಶನಿದೇವರು ನಿಂತಿರೋದು ನೋಡಿ, ಓಹೋ ಆಗ್ಲೇ ಶನಿದೇವರು ಬಂದಿದ್ದಾರೆ ನನ್ನ ಹಿಡಿಯಕ್ಕೆ ಅಂತೇಳಿ ಏನ್ ಮಾಡ್ತಾರೆ, ಅಲ್ಲಿಂದ ತಪ್ಪಿಸ್ಕೊಬೇಕಲ್ಲ ಅಂತೇಳಿ ಮಹಾಗಣಪತಿಯವರು ಓಡೋಕ್ಕೆ ಪ್ರಾರಂಭ ಮಾಡ್ತಾರೆ.
ಎಷ್ಟು ಓಡ್ತಾರೆ ಅಂತಂದ್ರೆ ಅತಳ ಪತಳ ಸುತಳ ತಳಾತಳ ಎಲ್ಲಾ ದ ಲೋಕಗಳಿಗೂ ಸಹ ಹೋದ್ರು ಸಹ ಹಿಂದೆನೆ ಶನಿದೇವರು ಬರ್ತಾ ಇದ್ದಾರೆ. ಕೊನೆಗೆ ಯಾವ ಗಣಪತಿ ಬಂದಿದ್ದು ಯಾವ ಭೂಲೋಕಕ್ಕೆ. ಯಾವಾಗ ಭೂಲೋಕಕ್ಕೆ ಬರ್ತಾರೋ ಹಿಂದಿನೇ ಶನಿಮಾತ್ಮನು ಸಹ ಬಂದ್ಬಿಡ್ತಾನೆ. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಕಾಶಿಗೆ ಹೋದ್ರು ಶನೇಶ್ವರನ ಕಾಟ ತಪ್ಪಲ್ಲ ಅಂತ. ಹಾಗಾಗಿ ಯಾವಾಗ ಭೂಲೋಕಕ್ಕೆ ಗಣಪತಿಯವರು ಬಂದ್ರು, ಹಿಂದಿನೇ ಶನಿದೇವರು ಬಂದ್ರು. ಅದನ್ನ ನೋಡಿದ ಗಣಪತಿ, ಓಹೋ ಶನಿದೇವರು ನನ್ನ ಹಿಂಗಾದ್ರೂ ಬರಲ್ವಲ್ಲ ಅಂತ ಹೇಳಿ ತಟ್ಟನೆ ಒಂದು ಗರಿಕೆ ಆಗ್ಬಿಟ್ರು. ಯಾವಾಗ ಗರಿಕೆ ಆದ್ರೋ ಸ್ವಲ್ಪ ಸಮಯದ ನಂತರ ಆ ಹಸು ಬಂದು ಈ ಗರಿಕೆಯನ್ನ ಮೇದ್ಬಿಡ್ತು. ಇದೆಲ್ಲವನ್ನ ಆಲಿಸ್ತಾ ನೋಡ್ತಾ ಕುಂತಿದ್ರು ಯಾವ ಶನಿದೇವರು. ಅನಂತರ ಹಸುವಿನ ಹೊಟ್ಟೆಯೊಳಗೆ ಗರಿಕೆ ಹೋಗಿ ಅದೆಲ್ಲವೂ ಸಹ ಜೀರ್ಣವಾಗಿ ಮಲವಾಗಿ ಸಗಣಿಯಾಗಿ ಕೆಳಗಡೆ ಬಿದ್ದೋಯ್ತು. ಅಲ್ಲಿಗೆ ಏಳುವರೆ ಗಳಿಗೆ ಮುಗ್ದೋಯ್ತು. ಆ ಸಗಣಿಯಿಂದ ಆಚೆ ಬಂದು ಆ ಶನಿದೇವರ ಹತ್ರ ನಿಂತ್ಕೊಂಡು ನೋಡ್ದಾ, ನನ್ನ ನೀನು ಹಿಡಿಯಕ್ಕೆ ಆಗ್ಲಿಲ್ಲ ಅಂತ ಕೇಳ್ತಾರಂತೆ. ಅವಾಗ ಶನಿದೇವ್ರು ಹೇಳ್ತಾರೆ, ಮಹಾಗಣಪತಿಯವರೇ, ನೀವು ಯಾವ ಪರಮೇಶ್ವರನ ಪುತ್ರ, ನೀವು ಕೈಲಾಸದಲ್ಲಿ ಕುಳಿತುಕೊಂಡು ಎಲ್ಲಾ ವಿಘ್ನಗಳಿಗೂ ನಿವಾರಣೆ ಮಾಡುವಂತ ಮಹಾನುಭಾವ ದೇವಾನ್ ದೇವತೆಗಳು. ಆದರೆ ಇವತ್ತು ನೀವು ಭೂಲೋಕಕ್ಕೆ ಬಂದು ಒಂದು ಹೂವು ಸಹ ಹಣ್ಣು ಸಹ ಕಾಯಿ ಇಲ್ಲದ ಯಾವುದೇ ರೀತಿಯಂತ ಉಪಯೋಗಕ್ಕೆ ಬಾರದಂತ ಒಂದು ಗರಿಕೆಯ ಒಂದು ಪತ್ರಿಯಾಗಿ ಆ ಗರಿಕೆಯನ್ನು ಒಂದು ಪ್ರಾಣಿ ತಿಂದು ಆ ಪ್ರಾಣಿಯ ಹೊಟ್ಟೆಯೊಳಗೆ ಹೋಗಿ ಮಲವಾಗಿ ನೀವು ಆಚೆಗಡೆ ಸಗಣಿಯಾಗಿ ಬಿದ್ದಿರ. ಇಷ್ಟೇ ಸಾಕಲ್ವೇ? ಇದೇ ನನ್ನ ಮಹಿಮೆ, ಇದನ್ನೇ ನಾನು ನಿಮ್ಮನ್ನು ಕಾಡಿಸ್ಬೇಕಾಗಿತ್ತು, ಇದೆಲ್ಲವೂ ಪರಮಾತ್ಮನ ಇಚ್ಛೆ ಎಂಬುದಾಗಿ ಶನಿಮಾತ್ಮ ಹೇಳ್ತಾನೆ. ಅವಾಗ ಯಾವ ಗಣಪತಿಯವರು ಓಹೋ ಇದು ಶನಿದೇವರ ಮಾಯೆ ಎಂಬುದಾಗಿ ತಿಳ್ಕೊಂಡು, ಅದಕ್ಕೋಸ್ಕರ ಇವತ್ತು ಸಹ ಯಾವ ರೀತಿಯಾಗಿ ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಸಹ ಗಣಪತಿ ಅಥವಾ ಬೆನಕ ಮಾಡ್ಕೊ ಬನ್ನಿ ಅಂದ್ರೆ ಸ್ವಲ್ಪ ಸಗಣಿಯನ್ನ ಮತ್ತೆ ಗರಿಕೆಯನ್ನ ತೆಗೆದುಕೊಂಡು ಬಂದು ಅದಕ್ಕೆ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಯಾವ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗೋಮಯ ಎಂಬುದಾಗಿ ನಾವು ಯಾವ ಗಣಕನನ್ನ ನಾವು ಪೂಜೆಯನ್ನ ಮಾಡ್ತೀವಿ. ಅದಕ್ಕೋಸ್ಕರ ಗಣಪತಿ ಸರ್ವ ವಿಘ್ನಗಳು ಒಡೆಯನಾಗಿದ್ದಾನೆ. ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರಬೇಕಾದ್ರೂ ಸಹ ನಾವು ಕೋಟಿ ದೇವರ ರೂಪಾಯಿಗಳನ್ನ ಕೊಟ್ಟು ಭಗವಂತನೇ ನಾವು ಪೂಜೆ ಮಾಡಬೇಕಾಗಿಲ್ಲ. ಒಂದು ಕೇವಲ ನಮಗೆ ಹತ್ರದಲ್ಲಿ ಸಿಗುವಂತಹ ಗ ಸಗಣಿ ಮತ್ತೆ ಗರಿಕೆಯನ್ನು ಇಟ್ಟು ನಾವು ಪೂಜೆ ಮಾಡಿದ್ರೆ ಯಾವುದೇ ರೀತಿಯಿಂದ ವಿಘ್ನ ಆಗ್ಬೋದು, ಮದುವೆ ವಿಘ್ನ ಆಗ್ಬೋದು, ಕಾರ್ಯ ವಿಘ್ನ ಆಗ್ಬೋದು, ಕೆಲಸದ ವಿಘ್ನ ಆಗ್ಬೋದು. ನಾವು ಖಂಡಿತವಾಗ್ಲೂ ದೇವ್ರ ಪೂಜೆ ಮಾಡಿ ನಾವು ದೇವರನ್ನ ನಂಬಿದ್ರೆ ನಮ್ಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮನುಷ್ಯನ ನಂಬಿ ಕೆಟ್ಟವರಿದ್ದಾರೆ, ಆದರೆ ದೇವರನ್ನ ನಂಬಿ ಯಾರೂ ಸಹ ಕೆಟ್ಟವರಾಗಿಲ್ಲ. ದೇವರ ಪೂಜೆಯನ್ನು ಮಾಡಿ, ದೇವರ ಆರಾಧನೆಯನ್ನು ಮಾಡಿ, ದೇವರಿಗೆ ಯಾವ ಕೆಲಸದಲ್ಲೂ ಸಹ ಭಗವಂತನನ್ನ ಸ್ಮರಣೆ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗುತ್ತೆ ಎಂಬುದಾಗಿ ಹೇಳ್ತೀನಿ. ಶ್ರೀ ಗುರು ಜ್ಯೋತಿಷಾಲಯ ಮಾಗಡಿ ಟೌನಿಂದ ಎಲ್ಲ ಸಹ ಅನ್ನದಾತರಿಗೂ ನಮಸ್ಕಾರ. ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈ ವಿಚಾರ ನಿಮ್ಗಲ್ದೆ ಸ್ನೇಹಿತರು ಗೊತ್ತಾಗ್ಲಿ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನೋ ಸುಖಿನೋ ಭವತು. ಎಲ್ಲರಿಗೂ ಒಳ್ಳೇದಾಗ್ಲಿ.